Hi everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಸೆಲೆಬ್ರಿಟಿಗಳು ವೇರ್ ಮಾಡೋ ಅಂಥ ಹಾರಗಳ ಡಿಸೈನ್ಸ್ನ ಕೆಲವೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ಬೀಡ್ಸ್ ಮತ್ತು ಪರ್ಲ್, ಕ್ರಿಸ್ಟಲ್ ಬೀಡ್ಸ್ ಈ ಥರ ಯೂಸ್ ಮಾಡಿಕೊಂಡು ಮಾಡಿರೋವಂಥ ಹಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ, ನಾನು ತೋರಿಸ್ತಿರೋ ಡಿಸೈನ್ಸ್ ಬಂದು ಆಲ್ಮೋಸ್ಟ್ gold ಬೀಡ್ಸ್, ಕೆಲವೊಂದು gold ಇದೆ, ಕೆಲವೊಂದು silver ಜ್ಯುವೆಲರಿ ಕೂಡ ಇದೆ ಸ್ನೇಹಿತರೆ. ನಾನು ಅದು ಯಾವ್ದ್ಯಾವುದು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇವರು ವೇರ್ ಮಾಡಿರೋ ಅಂಥ ಸರ ಬಂದು ಇದು ಸಿಲ್ವರ್ದು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಇವಾಗೆಲ್ಲ ಈ ಥರ silver ಬೀಡ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಸರನ ಅಥವಾ ಹಾರನ ಮಾಡಿಸ್ಕೋಬೋದು ನಾವು. ಹಾಗೆಯೇ ಇದೇ ಥರ ನಾನು ಗೋಲ್ಡಲ್ಲಿ ಮಾಡಿಸ್ಕೊಂಡಿರೋ ಅಂಥ ಸಿಂಪಲಾಗಿ ಮಾಡಿಸ್ಕೋಬೋದಾದಂಥ ಸರಗಳನ್ನ ಅಥವಾ ನೆಕ್ಲೆಸ್ಗಳನ್ನ ನಾನು ನಿಮ್ಮ ಜೊತೆ ಆಲ್ರೆಡಿ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ. ನೋಡಿ, ಇವರು ವೇರ್ ಮಾಡಿರೋ ಅಂಥದ್ದು silver ಜ್ಯುವೆಲರಿ ನೋಡಿ ಎಷ್ಟು ಚೆನ್ನಾಗಿದೆ. gold ಶೇಡಲ್ಲಿ ಮಾಡಿರೋ ಅಂಥದ್ದು ಇದು. ತುಂಬಾ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದರಲ್ಲೂ ಸ್ಯಾರಿಗೆ ವೇರ್ ಮಾಡಿದ್ರೆ ಅಥವಾ ಚೂಡಿದಾರ್ಗೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅವ್ರಿಗೆ. ಎಷ್ಟು ಗ್ರ್ಯಾಂಡ್ ಲುಕ್ಕಲ್ಲಿ ರೆಡಿಯಾಗಿದ್ರು ಈ ಥರದ್ದು ಒಂದು ಜ್ಯುವೆಲರಿ ಹಾಕಿದಾಗ ಲುಕ್ ವೈಸ್ ತುಂಬಾ ಪ್ರೀತಿಯಾಗಿ ಕಾಣಿಸ್ತಾರೆ. ನೀವೇ ನೋಡ್ತಿರ್ಬೋದು ಪಿಕ್ಚರಲ್ಲಿ. ಇದು ಕೂಡ ಸಿಲ್ವರಲ್ಲಿ ಮಾಡಿರೋ ಅಂಥದ್ದು ಸ್ನೇಹಿತರೆ. ಇದೆಲ್ಲ ನೋಡಿ gold ಬೀಡ್ಸ್ನ ಯೂಸ್ ಮಾಡ್ಕೊಂಡು ಯಾವ್ಯಾವ ಥರ ಡಿಸೈನ್ ಮಾಡ್ಬೋದು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಯಾವ ಸೆಲೆಬ್ರಿಟಿಗಳು ಯಾವ್ಯಾವ ಥರ ಹಾರಗಳನ್ನ ಮಾಡಿಸ್ಕೊಂಡಿದ್ದಾರೆ, ಯಾವ ಯಾವ ರೀತಿಯಾಗಿ ಮಾಡಿಸ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಈ ಥರ ಸರಗಳು ಬಂದು ನೀವು ಯಾವುದಾದ್ರೂ ಮದುವೆ ಫಂಕ್ಷನ್ಸ್ಗೆ ತುಂಬ ಗ್ರ್ಯಾಂಡ್ ಜ್ಯುವೆಲರಿ ಹಾಕಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಈ ಥರದ್ದು ಒಂದೊಂದು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಜ್ಯುವೆಲರಿ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರ್ಯಾಂಡ್ ಸೀರೆಗಳಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ನೋಡಿ, ಆನೆ ಪೆಂಡೆಂಟ್ ಕೂಡ ಅಲ್ಲಲ್ಲೇ ಮಧ್ಯ ಮಧ್ಯೆ ಇಟ್ಟಿದ್ದಾರೆ. ಇದು ಕ್ರಿಸ್ಟಲ್ ಬೀಡ್ಸಿಂದ ಮಾಡಿರೋವಂಥದ್ದು, ತುಂಬಾ ಚೆನ್ನಾಗಿದೆ. ಇದೆಲ್ಲ silver ಜ್ಯುವೆಲರಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬೀಡ್ಸ್ ಇಂದ ಮಾಡಿರೋವಂಥದ್ದು, ಪರ್ಲ್ ಹಾಕಿದ್ದಾರೆ, ಹಾಗೆ ಕ್ರಿಸ್ಟಲ್ ಬೀಡ್ ಕೂಡ ಆ್ಯಡ್ ಮಾಡಿದ್ದಾರೆ. ಹಾಗಾಗಿ ತುಂಬಾ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಪಿಂಕ್ ಕ್ರಿಸ್ಟಲ್ ಬೀಡಿಂದ ಮಾಡಿರೋವಂಥದ್ದು, ಲುಕ್ ವೈಸ್ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಹಾಗೆ ಇವರು ಹಾಕೊಂಡಿರೋ ಅಂಥ ಹಾರಗಳನ್ನ ನೋಡಿ, ಇದು ಕೂಡ ಸಿಲ್ವರಲ್ಲಿ ಮಾಡಿರೋ ಅಂಥದ್ದು, ತುಂಬಾ ಲುಕ್ ವೈಸ್ ಚೆನ್ನಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅದು ಸ್ಯಾರಿಗೆ.
ಹಾಗೆ ಇದು ಗೋಲ್ಡಲ್ಲಿ ಮಾಡಿರೋವಂಥದ್ದು, gold ಬೀಡ್ಸ್ನ ಯೂಸ್ ಮಾಡಿಕೊಂಡು ಪರ್ಲ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ, ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.